ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಎದ್ಬಿಟ್ಟು ಅಪ್ಪ ಅದು ಅಂತ ಹೇಳಿದಾಗ ಏನಪ್ಪ ಅಂತ ಹೇಳ್ತಾನೆ. ಸ್ನಾನ ಮಾಡ್ಕೊಂಡು ಬರ್ತೀನಿ, ಇದೇನಪ್ಪ ಬೆಳ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಒಳ್ಳೆ ಬುದ್ಧಿ ಬಂದುಬಿಟ್ಟಿದೆ ಅಂತ ಹೇಳಿ ಬರ್ತಾನೆ. ಬಂದ್ಬಿಟ್ಟು ಕೀ ಎಲ್ಲ ಹುಡುಕ್ತಾ ಇರ್ತಾನೆ. ಯಾಕಪ್ಪ ಏನಾಯಿತು ಅಂತ ಹೇಳಿದಾಗ, ಅದು ಕೀ ಇಲ್ಲೇ ಇಟ್ಟಿದೆ ಕಣಪ್ಪ, ಎಲ್ಲೂ ಸಿಗ್ತಾ ಇಲ್ಲ. ಏನೋ ಕೀ ಇಲ್ಲಿ ಇಟ್ಟಿದ್ದೆ ಸಿಗ್ತಾ ಇಲ್ವಾ, ಅದೇಗಪ್ಪ ಸಾಧ್ಯ ಅಂತ ಹೇಳಿದಾಗ, ಮಾವ ಅದು ಒಳಗಡೆ ಇರ್ಬೋದು ಅನಿಸುತ್ತೆ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿ ಮೀನಾ ತಂದು ಕೊಡ್ತಾಳೆ. ಅಲ್ಲ ಕಣೋ, ಕೀ ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ಗೊತ್ತಾಗದೇ ಇರೋ ಥರ ಇಟ್ಟಿದ್ಯಾ, ಯಾಕೆ ಹೇಗಾಯಿತು ಅಂತ ಹೇಳಿದಾಗ, ಅಯ್ಯೋ ರೀ, ಅವನು ಬೆಳಗ್ಗೆ ಮ ರಾತ್ರಿ ಮನೆಗೆ ಬಂದಾಗ ಬೆಳಗ್ಗೆ ಎದ್ದೇಳ್ತಾನೋ ಇಲ್ವೋ ಅನ್ನೋದೇ ಗೊತ್ತಿರಲಿಲ್ಲ, ಕುಡ್ದು ತೂರಾಡ್ಕೊಂಡು ಬರ್ತಿದ್ದ ರೀ, ಇವಳಿಗೂ ಗೊತ್ತು ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಇದು ನಿಜನಾ ಅಂತ ಹೇಳಿದಾಗ, ಅದು ಅಪ್ಪ ಅಂತ ಹೇಳ್ತಾನೆ. ಮೀನಾ ಇವ್ನು ಕುಡ್ಕೊಂಬಂದಿದ್ನ, ಅದು ಹೌದು ಹೌದು ಮಾವ ಅಂತ ಹೇಳಿದಾಗ, ಯಾಕೋ ಯಾಕೋ ಹೀಗೆಲ್ಲ ಮಾಡ್ತಾಯಿದ್ಯಾ ದೇವರೇ, ಇನ್ನೂ ಈ ರಂಗನಾಥನ ಕಣ್ಣಲ್ಲಿ ಏನೇನು ನೋಡಬೇಕು ಅಂತ ಇಟ್ಟಿದ್ಯಪ್ಪ ಭಗವಂತ, ನೀನೇ ಕಾಪಾಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮೀನಾ ಇನ್ನೊಂದಿನ ಇವನು ಕುಡ್ಕೊಂಡು ಬಂದ ಅಂತಂದರೆ ಬಾಗಿಲು ತೆಗಿಬೇಡಮ್ಮ ಅಂತ ಹೇಳ್ತಾರೆ. ಸರಿ ಮಾವ ಅಂತ ಹೇಳ್ತಾಳೆ. ಆಗ ಇವನು ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಅವಳು ಅಡುಗೆ ಮನೆಗೆ ಹೋಗ್ತಾಳೆ. ಇನ್ನಾದರೂ ಬುದ್ಧಿ ಕಲಿಯೋ, ಜೀವನದಲ್ಲಿ ಉದ್ಧಾರ ಆಗಬೇಕು ಕಣೋ, ನಾನಿರೋವರೆಗೂ ನೆಮ್ಮದಿಯಾಗಿರೋದಕ್ಕೆ ಬಿಡು ಅಂತ ಹೇಳಿ ಹೇಳ್ಬಿಡ್ತಾರೆ. ಅಡುಗೆ ಮನೆಗೆ ಹೋಗಿ ಅವಳು ಕೆಲಸ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಅವನು ಬರ್ತಾನೆ. ಏನೋ ಏನು ಅಪ್ಪಂಗೆ ಇದೆಲ್ಲ ಗೊತ್ತಾಗಬೇಕು, ಅಪ್ಪ ನನಗೆ ಚೆನ್ನಾಗಿ ಇಟ್ಕೊಂಡು ಬೈಬೇಕು ಅಂತಲೇ ಹೀಗೆಲ್ಲ ಹೇಳ್ದೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ರೀ, ನಾನೇನು ಹಾಗಂತ ಹೇಳಲಿಲ್ಲ ಅಂತ ಹೇಳಿದಾಗ, ಮತ್ತೆ ಇನ್ನೇಗೆ ಗಂಡಂಗೆ ಅವಮಾನ ಆಗುತ್ತೆ, ಮರ್ಯಾದೆ ಇಲ್ಲ, ಹೋಗಬೇಡ ಕಣೆ ಅಂತ ಹೇಳಿದ್ರೆ ಗಂಡನ ಬಿಟ್ಟು ನೀನು ಏನಾದರೂ ಮಾಡ್ಕೊ ಅಂತ ಹೇಳಿ ತಮ್ಮನ ನೋಡೋದಕ್ಕೂ ಅಂತ ಹೋಗಿದ್ದಿಲ್ಲ, ಈಗಲೂ ಹೋಗ್ಬೇಕಾಗಿತ್ತು, ಇಲ್ಲಿ ಯಾಕೆ ಅಡುಗೆ ಮಾಡ್ಕೊಂಡು ನಿಂತಿದ್ಯಾ, ಹೋಗು ನಿನ್ನ ತಮ್ಮಂಗೆ ಚೆನ್ನಾಗಿರು ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಶೀರ್ವಾದ ಮಾಡಿ ರಾಜೋಪಚಾರ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ರೀ ಅಂತ ಹೇಳಿದಾಗ, ಮುಚ್ಚಮ್ಮ ಬಾಯಿ, ನಾನೇಂತ ತಪ್ಪು ಮಾಡಿದ್ದೀನಿ, ನಿನ್ನ ತಮ್ಮ ಬುದ್ಧಿ ಕಲಿತೇ ಇಲ್ಲ ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ನಾನು ಸುಮ್ಮನೆ ಇದ್ದೆ, ಆದರೆ ಅವ್ನು ಮಾಡ್ತಾ ಇರೋದು ತೀರಾ ತಪ್ಪಾಯಿತು ಅಂತ ಹೇಳಿ ಕಾಳು ಬಡ್ಡಿ ಮಕ್ಕಳ ಜೊತೆ ಸೇರ್ಕೊಂಡು ತಪ್ಪು ಮಾಡ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಹೋದರೆ ಇಷ್ಟೆಲ್ಲ ಮಾಡ್ತೀರಲ್ವಾ, ನಿಮಗೆ ಹೀಗೆಲ್ಲ ಇರಬೇಕಾಗಿರೋದು, ಬೇರೆ ಥರನೇ ಇರಬೇಕು, ಏನೋ ನಿನಗೆ ಎಷ್ಟು ಬರುತ್ತೋ ಹಾಗೆ ಮಾಡು, ಈಗ ಹೋಗು, ಯಾವಾಗಾದರೂ ಹೋಗ್ಬಾ, ನಾನು ಏನೂ ಕೇಳೋದಿಲ್ಲ, ಗಂಡ ಹೇಳಿದ್ರು ಒಂದೇ ಬಿಟ್ಟು ಒಂದೇ ಅಲ್ವಾ, ನೀನು ಬೇಕಾದ ನೀನು ಮಾಡ್ಕೊ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಮೀನಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಬಂದು ಹೊರಗಡೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾರೆ. ಆಗ ಲೋ ಏನೋ ಮಗ, ನೀನು ಯಾಕೋ ಹೀಗೆಲ್ಲ ಮಾಡೋಕೆ ಹೋದೆ, ಮೀನಾ ಸಿಸ್ಟರ್ ಸುಮ್ಮ ಸುಮ್ಮನೆ ಹಾಗೆಲ್ಲ ಮಾಡ್ತಾರೇನೋ ಅಂತ ಹೇಳಿದಾಗ, ನಾವು ಹೇಳೋದು ಕೇಳೋಲ್ಲ, ನೀವು ಸೋಷಿಯಲು ಸೈನ್ಸು ಗಣಿತ ಅಂತ ಹೇಳ್ಬಿಟ್ಟು ಪಾಠ ಮಾಡ್ಕೊಂಡು ನಿಂತ್ಕೊಬೇಡಿ, ನನಗೆ ಗೊತ್ತು ನಾನು ಏನು ಮಾಡಬೇಕು ಅಂತ ಹೇಳಿ, ಮೊದಲೇ ಅಲ್ಲಿ ತಲೆ ಕೆಟ್ಟೋಗಿದೆ, ಎಲ್ಲೂ ತಲೆ ಕೆಡಿಸ್ಬೇಡಿ ಅಂತ ಹೇಳಿ ಹೇಳ್ತಾರೆ. ಹಾಗಲ್ಲ ಮಗ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಕನಕ ನಮ್ಮ ಮತ್ತು ಕನಕ ಇಬ್ಬರು ಕೂಡ ಬರ್ತಾರೆ. ಮಗ ಅಂತ ಹೇಳಿದಾಗ ಬಂದು ಅಳಿಯಂದ್ರೆ ಅಂತ ನಿಂತ್ಕೋತಾರೆ. ಓಹೋ ಏನು ಅತ್ತೆ ಅತ್ತೆ ಮಗಳಿಬ್ಬರು ನಾನು ನೋಡೋದಕ್ಕೆ ಬಂದಿದ್ದೀರಾ, ಬ ಮನಸ್ಸು ಕೆಂಡ ಥರ ಸುಡ್ತಾ ಇದೆ, ಹೋಗಿ ಬೆಣ್ಣೆ ಸೋರಿ ಅಂತ ನಿಮ್ಮ ಮಗಳು ಕಳಿಸಿದ್ರ ಅಂತ ಹೇಳಿದಾಗ, ನಿಮ್ಮ ಹೇಗೆ ನೀವು ಹೇಗಿದ್ದೀರಾ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಳಿಯಂದರೆ, ನಿಮಗೆ ಯಾರಾದರೂ ಮಾತಾಡ್ಸು ಅಂತ ಹೇಳಿ ಕಳಿಸ್ಬೇಕಾ, ನನಗೆ ಮೀನಾ ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವನು ಫೋನ್ ಮಾಡಿ ಅಕ್ಕ ಆಗಿ ನಿನಗೆ ನನ್ನ ನನಗೆ ಆಶೀರ್ವಾದ ಮಾಡೋ ಮನಸ್ಸಿದ್ರೆ ಬಾ ಅಂತ ಹೇಳಿದಾಗ ಹೇಗೆ ತಾನೇ ಸುಮ್ಮನಿರ್ತಾರೆ ಅಂತ ಹೇಳಿದಾಗ, ಹೌದೌದು ಸುಮ್ಮನೆ ಇರೋದಕ್ಕಾಗೋದಿಲ್ಲ, ಗಂಡನ ಸ್ವಾಭಿಮಾನಕ್ಕೆ ಬೆಲೆನೇ ಇಲ್ಲ ಅನ್ನೋ ಥರ ನಾನು ಹೋಗಬೇಡ ಅಂತ ಹೇಳಿದ್ರು ಕೂಡ ಅವಳು ಅಲ್ಲಿಂದ ಹೋಗಿದ್ದಾಳೆ. ಇನ್ನೇನಮ್ಮ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾನೆ.
ಅಳಿ ಅಂದರೆ ತಪ್ಪಾಗಿ ತಿಳ್ಕೊಬೇಡಿ, ಈ ಕನಕ ಮತ್ತು ಮಂಜು ಇಬ್ಬರು ಕೂಡ ಆ ಮೀನನ ಕೈಯಲ್ಲಿ ಅರಳಿರುವಂಥ ಹೂಗಳು, ಅವಳನ್ನ ಅಷ್ಟು ಪ್ರೀತಿಯಾಗಿ ಸಾಕಿ ಬೆಳೆಸಿದ್ದಾಳೆ. ಅತ್ತೆ ಕನಕ ಆಗಲಿ ಮಂಜು ಆಗಲಿ ಅವ್ರ ಜೊತೆನೇ ಅರಳಿರ್ಬೋದು, ಆದರೆ ಅವಳಿಗೆ ತಾಯಿ ಪ್ರೀತಿನೂ ಕೊಟ್ಟಿರ್ಬೋದು. ಆದರೆ ನಾನು ತಾಯಿ ಪ್ರೀತಿನೇ ಗೊತ್ತಿಲ್ಲದೆ ಬೆಳೆದಿದ್ದವನು, ನನಗೆ ಯಾರು ಏನು ಪ್ರೀತಿ ತೋರಿಸಿದ್ರು ಅರ್ಥ ಆಗದೆ ಇದ್ದವನು. ಈಗ ಪ್ರೇಮಿ ಊರಲ್ಲೆಲ್ಲ ಓಡಾಡಿಕೊಂಡು ಅದೇ ಊರಲ್ಲಿರೋ ಬಾರಲ್ಲಿ ಕೂತ್ಕೊಂಡ ಅಂತ ಹೇಳ್ತಾರೆ ಗೊತ್ತಾ, ಆ ಕಥೆ ನನ್ನ ಜೀವನದಲ್ಲಾಯಿತು. ನಾನು ಮೀನನ್ನೇ ಅಂತ ಹೇಳಿ ಬದುಕುತ್ತಾ ಇದ್ದೆ, ಆದರೆ ಅವಳು ನೀನೇನೂ ಅಲ್ಲ ಅಂತ ಹೇಳಿ ಬಿಟ್ಟು ತಮ್ಮನ ನೋಡೋದಕ್ಕೆ ಬಂದಳು. ಅಲ್ಲೇ ಎಲ್ಲ ಮುಗ್ದೋಯ್ತು ಅಂತ ಹೇಳ್ತಾರೆ. ಅಳಿಯಂದರೆ ಹಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಒಂದು ಫೋನ್ ಕಾಲ್ ಬಂದುಬಿಡುತ್ತೆ. ಅತ್ತೆ ನನಗೆ ಡ್ಯೂಟಿ ಬಿತ್ತು, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಹಾಗೆ ಇವರಿಬ್ಬರು ಹತ್ಕೊಂಡು ನಿಂತಿರ್ತಾರೆ. ಅಮ್ಮ ಎಲ್ಲಿ ಹೋಗಬೇಕು ಅಂತ ಹೇಳಿ ನಾನು ಡ್ರಾಪ್ ಮಾಡ್ತೀನಿ, ಅವನಿಗೆ ಮೀನಾ ಸಿಸ್ಟರ್ ಆ ರೀತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಕೋಪ ಮಾಡ್ಕೊಂಡಿದ್ದಾನೆ. ಅತಿಯಾಗಿ ಪ್ರೀತಿ ಮಾಡ್ತಾನೆ, ಪ್ರೀತಿ ಮಾಡಿದವ್ರು ಬೇಜಾರು ಮಾಡಿದ್ರೆ ಹೀಗೆ ಸ್ವಲ್ಪ ದಿನ ಸರಿ ಹೋಗ್ತಾನೆ ಅಂತ ಹೇಳಿದಾಗ ಅವ್ರು ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ, ಪರವಾಗಿಲ್ಲ ನಾವು ಆಟೋದಲ್ಲಿ ಹೋಗ್ತೀವಿ ಅಂತ ಹೇಳಿ ಅವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಚೇತನ ಕೂಡ ಬೇಜಾರು ಮಾಡ್ಕೋತಾ ಇರ್ತಾನೆ. ಈ ಕಡೆ ಸೂರ್ಯ ಬರ್ತಾನೆ. ಅಲ್ಲಿ ಒಬ್ಬ ಹೆಂಗಸು ನಿಂತಿರ್ತಾರೆ. ಮೇಡಮ್ ಇಲ್ಲಿ ಯಾರೋ ಕ್ಯಾಬ್ ಬುಕ್ ಮಾಡಿದ್ರು, ನಾನೇಪ್ಪ ಅಂತ ಹೇಳ್ತಾರೆ. ಹೌದಾ, ಎಲ್ಲಿಗೆ ಹೋಗಬೇಕು? ಕೆ ಸಿ ಜನರಲ್ ಹಾಸ್ಪಿಟಲ್, ಬನ್ನಿ ಬನ್ನಿ ಅಮ್ಮ ಕೂತ್ಕೊಳ್ಳಿ, ನೀರೇನಾದರೂ ಕುಡಿತೀರಾ ಅಂತ ಹೇಳಿ ಕೂರಿಸ್ತಾನೆ. ಹಾಗೆ ಕೇಳ್ತಾನೆ. ಆಗ ಇಲ್ಲಪ್ಪ ಅಂತ ಹೇಳಿ ಅಳ್ತಾನೆ ಇರ್ತಾರೆ. ಅಮ್ಮ ಬೇಜಾರು ಮಾಡ್ಕೋಬೇಡಿ, ನೀವು ಬಂದಾಗಿಂದ ಅಳ್ತಾನೆ ಇದ್ದೀರಾ, ಯಾಕಕ್ಕ ಏನಾಯಿತು ಅಂತ ಹೇಳಿದಾಗ ನನ್ನ ತಮ್ಮಂಗೆ ಹುಷಾರಿಲ್ಲ ಕಣಪ್ಪ, ನೋಡೋದಕ್ಕೆ ಹೋಗ್ತಾಯಿದ್ದೀನಿ. ತಮ್ಮಂಗೆ ಹುಷಾರಿಲ್ಲ ಅಂತಂದರೆ ಏನಾಗಿದೆ? ಜ್ವರನಪ್ಪ, ಜ್ವರ ಬಂದಿದ್ರೆ ಯಾಕಕ್ಕ ಇಷ್ಟೊಂದು ಹೇಳ್ತೀರಾ, ಏನಾಗಲ್ಲ ಚೆನ್ನಾಗಿರುತ್ತೆ ಸುಮ್ಮನಿರಿ ಅಂತ ಹೇಳಿ ಹೇಳ್ತಾರೆ. ಆಗ ಹಾಗಲ್ಲಪ್ಪ ನನ್ನ ಸಮಸ್ಯೆ ಬೇಡ ಬಿಡಪ್ಪ ಅಂತ ಹೇಳಿ ಹೇಳ್ತಾರೆ. ಅಕ್ಕ ನನ್ನ ನಿನ್ನ ತಮ್ಮ ಅಂತ ಅಂದ್ಕೊಳ್ಳಿ, ನಮ್ಮಪ್ಪ ಹೇಳ್ತಾ ಇರ್ತಾರೆ, ಕಷ್ಟ ಬಂದಾಗ ಯಾರ ಹತ್ರನಾದರೂ ಹೇಳ್ಕೊಂತು ಅಂತಂದರೆ ಅದೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ, ನನ್ನನ್ನು ನಿಮ್ಮ ತಮ್ಮ ಅಂದ್ಕೊಂಡು ಏನಾಯಿತು ಅಂತ ಹೇಳಕ್ಕ ಅಂತ ಹೇಳಿದಾಗ ಹಾಗೆಲ್ಲ ಏನೂ ಇಲ್ಲಪ್ಪ, ನನಗೆ ಚಿಕ್ಕ ವಯಸ್ಸಿಂದನೂ ನಂಗೆ ಇರೋದು ಒಬ್ಬನೇ ತಮ್ಮ. ಈ ಹೆಣ್ಮಕ್ಳಿಗೆ ತವರು ಮನೆ ಅನ್ನೋದು ವರ ಆಗಿರೋಲ್ಲಪ್ಪ, ಶಾಪ ಆಗಿರುತ್ತೆ, ಯಾಕಾದರೂ ಹುಡ್ತು ಅನಿಸುತ್ತೆ. ನನ್ನ ತಮ್ಮನ ಚಿಕ್ಕ ವಯಸ್ಸಿಂದ ಆಡಿಸಿ ಬೆಳೆಸಿ ಚಂದಮಾಮನ ತೋರಿಸಿ ಊಟ ಮಾಡಿಸಿ ಎಲ್ಲ ಸಾಕಿದ್ದೀನಿ. ವಯಸ್ಸಿಗೆ ಬಂದಮೇಲೆ ಮದುವೆ ಮಾಡಿದ್ರು. ಮದುವೆ ಆದಮೇಲೆ ನನ್ನ ತಮ್ಮ ಗಂಡ ಇಬ್ಬರು ಚೆನ್ನಾಗೇ ಇದ್ದರು. ಯಾವುದೋ ಕಾರಣಕ್ಕೆ ಜಗಳ ಆಡಿಕೊಂಡು ಈಗ ಅವ್ರ ಮುಖ ಇವ್ರು ಕಂಡ್ರೆ ಆಗೋದೇ ಇಲ್ಲ, ಒಬ್ರನ್ನೊಬ್ರು ನೋಡಿದ್ರೆ ಆಗೋದೇ ಇಲ್ಲ. ತಮ್ಮಂಗೆ ಹುಷಾರಿಲ್ಲ ಹೋಗ್ತೀನಿ ಅಂತ ಕೇಳಿದಾಗ ಹೋಗಲೇ ಬೇಡ, ಹೊರಗಡೆ ಕಾಲಿಡಬೇಡ ಅಂತ ಹೇಳಿದರು. ನಾನೇನಾದರೂ ಮಾತಾಡಿದ್ರೆ ನನ್ನ ನನ್ನ ಮಗನ ದೂರ ಮಾಡ್ತೀರಾ ಅಂತ ಅವ್ರ ಮನೆಯವರೆಲ್ಲರೂ ಕೂಡ ಹೇಳ್ತಾರೆ. ಆದರೆ ಹುಟ್ಟಿದಾಗಿಂದನೂ ಬೆಳೆದು ಬಂದಿರೋ ತವ್ರ ಮನೆಯನ್ನು ನಮ್ಮಿಂದ ದೂರ ಮಾಡ್ತಾರೆ. ನಾವು ಮನಸ್ಸಲ್ಲಿ ಎಷ್ಟೇ ಬೆಂಕಿ ಉರಿತಾ ಇದ್ರೂ ಕೂಡ ಮನೆ ಮುಂದೆ ಒಲೆ ಮುಂದೆ ನಿಂತ್ಕೊಂಡು ಮನೆಯವರೆಲ್ರಿಗೂ ಕೂಡ ಊಟ ಬಡಿಸ್ಬೇಕು. ಕಣ್ಣಲ್ಲಿ ಕಣ್ಣೀರು ತುಂಬಿದರೂ ಕೂಡ ಮುಖದ ಮೇಲೆ ನಗುವನ್ನು ನಾಟಕ ಮಾಡ್ಕೊಂಡು ಬದುಕಬೇಕು. ಈ ಹೆಣ್ಮಕ್ಳು ಜೀವನ ಹುಟ್ಟಬಾರ್ದಪ್ಪ ಅಂತ ಹೇಳಿ ಬೇಜಾರು ಮಾಡ್ಕೊತಾ ಇರ್ತಾರೆ. ಅಯ್ಯೋ ಹಾಗೆಲ್ಲ ಏನೂ ಆಗಲ್ಲಕ್ಕ, ಎಲ್ಲ ಸರಿ ಹೋಗುತ್ತೆ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಈ ಕಡೆ ಮೀನಾನು ಕೂಡ ಹೂ ಕೊಡೋದಕ್ಕೆ ಅಂತ ಹೇಳಿ ಬಂದಿರ್ತಾಳೆ. ಅಷ್ಟರಲ್ಲಿ ಅವರೆಲ್ಲರೂ ಕೂಡ ಹೇಳ್ತಾ ಇರ್ತಾರೆ, ಲೇ ಮೀನಾ, ನಿನಗೆ ಅತ್ತಿಗೆ ನಾದಿನಿ ಇವರೆಲ್ಲರೂ ಕೂಡ ಕಾಟನೂ ಇಲ್ಲ, ಅತ್ತೆ ಒಬ್ಳು ಹಂಗೆ ಆಡ್ತಾಳೆ ಅಷ್ಟೇ, ಆದರೆ ಗಂಡ ಅನ್ನೋನು ಪ್ರೀತಿಯಿಂದ ನೋಡ್ಕೋತಾನೆ, ಅವನ್ನ ನೀನು ಚೆನ್ನಾಗಿ ನೋಡಬೇಕು, ಕೋಪ ಬಂದಿದೆ ಪರವಾಗಿಲ್ಲ ಬಿಡು, ಹಾಗಂತ ನೀನು ಸುಮ್ಮನೆ ಇರಬೇಡ. ಗಂಡು ಮಕ್ಳಿಗೆ ಕೋಪ ಬಂದರೆ ಏನು ಮಾಡಬೇಕು ಅಂತ ಗೊತ್ತಲ್ವ, ಹೆಣ್ಮಕ್ಳಿಗೆ ಕೋಪ ಬಂದರೆ ಸ್ವೀಟು ಹೂವು ತಂದು ಕೊಟ್ಬಿಡ್ತಾರೆ, ನೀನು ಅವ್ರಿಗೆ ಇಷ್ಟ ಆಗೋ ಥರ ಅಡುಗೆ ಮಾಡಿ ಅವರಿಗೆ ಬಡಿಸು, ಆಗ ಎಷ್ಟೇ ಕೋಪ ಇದ್ದರೂ ಕೂಡ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ಅಮ್ಮ ಫೋನ್ ಮಾಡ್ತಾರೆ. ಏನಮ್ಮ ಅಂತ ಹೇಳಿದಾಗ, ಅದು ಮೀನಾ ಅಳಿಯಂದ್ರು ಅಳಿಯಂದ್ರ ಚೆನ್ನಾಗಿದ್ದಾರಮ್ಮ, ನಿನ್ನೆ ರಾತ್ರಿ ಎಲ್ಲ ಮುಗ್ದೋಯ್ತು, ಬೆಳಗ್ಗೆ ಎದ್ದು ಮೀನಾ ಮೀನಾ ಅಂತ ಹುಡುಕ್ತಾ ಇದ್ರು ಗೊತ್ತಾ, ಅದೆಲ್ಲ ಸ್ವಲ್ಪ ದಿನ ಅಷ್ಟೇ ಅಮ್ಮ, ನೀನು ಆರಾಮಾಗಿರು. ಯಾಕಮ್ಮ ಸುಳ್ಳು ಹೇಳ್ತಾ ಇದೀಯಾ? ಸುಳ್ಳ ಇಲ್ವಲ್ಲಮ್ಮ, ನಾನು ಈಗ ತಾನೇ ಅಳಿಯಂದ್ರನ್ನ ಮಾತಾಡಿಸ್ದೆ, ಅವ್ರ ಕೋಪ ಹಾಗೇ ಇದೆ, ಆದರೆ ಅವ್ರು ತುಂಬ ಒಳ್ಳೆಯವರು, ಅವರು ಬೇಗ ಸರಿ ಹೋಗ್ತಾರೆ ಅಂತ ನನಗೆ ಗೊತ್ತು, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಆಯ್ತಮ್ಮ ಅಂತ ಹೇಳ್ತಾರೆ. ಯಾರಮ್ಮ? ನಮ್ಮಮ್ಮ ಅಕ್ಕ. ನೋಡು ಮೀನಾ, ಈ ಮಾತು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಗಂಡ ಹೆಂಡತಿ ಜಗಳ ಅಂತ ಅಂದಾಗ ಅಪ್ಪ ಅಮ್ಮ ಯಾರು ಕೂಡ ಮಧ್ಯೆ ಬರಬಾರ್ದು, ನೀವೇ ಸರಿ ಮಾಡ್ಕೋಬೇಕು, ಇಲ್ಲಾಂದರೆ ದೊಡ್ಡ ವಿಚಾರ ಆಗುತ್ತೆ, ಅರ್ಥ ಆಯ್ತಾ? ಒಳ್ಳೆ ತರಾವರಿ ಅಡುಗೆಗಳನ್ನ ಮಾಡಿ ಬಡಿಸು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ಸರಿ ಅಕ್ಕ ಆಯಿತು ಅಂತ ಹೇಳಿ ಅವಳು ಕೂಡ ಮನೆಗೆ ಬಂದು ಚೆನ್ನಾಗಿ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಶುರು ಮಾಡ್ತಾಳೆ. ಈ ಕಡೆ ಸಾಂಬಾರೆಲ್ಲ ಮಾಡ್ತಾ ಘಮ ಘಮ ಅಂತ ಇರುತ್ತೆ. ಚೇತನನ್ನ ಕರೆಸಿ ಸೂರ್ಯ ಬಂದು ನಿಂತಿರ್ತಾನೆ. ಹಂಗಿದ್ರೆ ನಿನ್ನ ಮನಸ್ಸು ಪರಿವರ್ತನೆ ಆಗಬೇಕು ಅಂತ ಹೇಳಿ ಆ ಕಾರಲ್ಲಿ ಬಂದಿರೋ ಪ್ಯಾಸೆಂಜರ್ ಹೇಳಿರೋ ಮಾತೇ ಆಗಬೇಕು ಅಂತ ಆಯಿತು ಅಂತ ಹೇಳಿ ಕೇಳ್ತಾನೆ. ಎಲ್ಲೋ ಹಾಗೆಲ್ಲ ಸುಮ್ಮನಿರು ಅಂತ ಹೇಳಿದಾಗ, ಅಲ್ಲ ಕಣೋ, ಅವ್ರು ಹೇಳಿರೋ ಮಾತಿಗೆ ಅವ್ರು ಕಣ್ಣೀರು ಒರೆಸಿ ಎಲ್ಲ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡಿ ಬಂದೆ. ಮೀನಾ ಸಿಸ್ಟರ್ ದಿನ ಅಳ್ತಾರಲ್ಲ, ಅವ್ರಿಗೇನೋ ಹೇಳ್ತೀಯಾ? ಲೋ, ಗಂಡನ ಸ್ವಾಭಿಮಾನಕ್ಕೆ ಬೆಲೆ ಕೊಡದೆ ಗಂಡನೇ ಬೇಡ ಅಂತ ಹೇಳಿ ಬಿಟ್ಟೋಗಿದ್ದಾಳೆ, ನನಗೆ ಬೇಡ ಅಂತ ಬಿಟ್ಟೋಗಿರೋಳು ನನ್ನ ಮನಸ್ಸನ್ನ ಬೇಡ ಅಂತ ಹೋಯ್ತಾಳೆ ಕಣೋ ಅಂತ ಹೇಳಿದಾಗ, ಲೋ ಸುಮ್ಮನೆ ಇರ್ತೀಯ ಮಗ, ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು ಅವ್ರ ತಮ್ಮ ನೋಡಬೇಡ ಅಂತ ಹೇಳ್ತೀಯ, ನಾನೊಂದು ಮಾತು ಕೇಳ್ತೀನಿ ತಡ್ಕೋತೀಯಾ ಅಂತ ಹೇಳಿದಾಗ, ಏನೋ ನಾನೇನೋ ಮಾಡಿದ್ದೀನಿ, ಅಲ್ಲ ನೂರಾರು ಜನ ಸಾವಿರಾರು ಜನ ಮದುವೆ ಎದುರುಗಡೆ ಮದುವೆ ಮಾಡ್ಕೋತೀನಿ ಅಂತ ಬಂದು ಮದುವೆನೇ ಆಗದೆ ಕದ್ದು ಹೊರ್ಟೋದ್ನಲ್ಲ ನಿಮ್ಮ ಅಣ್ಣ ಮನೋಜ, ಅವನ್ನ ಯಾವತ್ತಾದ್ರೂ ನಿಮ್ಮ ಸಿಸ್ಟರು ಮಾತಾಡಿಸ್ಬೇಡ ಅಂತ ಹೇಳಿದಾರೇನೋ ಅಂತ ಹೇಳ್ತಾನೆ. ಏನು ಮಾತಾಡದೆ ಸುಮ್ಮನೆ ನಿಂತಾನೆ. ಪ್ರತಿ ಸಲ ಅವ್ರ ಮನೆಯವರೆಲ್ಲರೂ ಬರ್ತಾರೆ, ಮೀನಾ ಸಿಸ್ಟರ್ ತಾಯಿ ತಮ್ಮ ಎಲ್ಲರೂ ಕೂಡ, ಅವ್ರ ಮುಖ ನಂಗೆ ನೋಡೋದಕ್ಕಾಗೋದಿಲ್ಲ, ನೀನು ನೋಡಿ ಅಂತೂ ಬೇರೆ ಮನೆ ಮಾಡ್ಕೊ ಅಂತ ಯಾವತ್ತಾದರೂ ಹೇಳಿದಾರೇನೋ, ಅವರಿಂದ ಒಂದು ಸಂಸಾರ ಹಾಳಾಗಬಾರ್ದು ಅಂತ ಹೇಳಿ ಅವ್ರ ಕೋಪನೆಲ್ಲ ಅದಿಮಿಟ್ಕೊಂಡಿದ್ದಾರೆ. ಮೀನಾ ಸಿಸ್ಟರ್ ಬೇರೆ ಥರ ಹೆಣ್ಮಕ್ಳಾಗಿದ್ದರೆ ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದರು. ಆಗ ನಿಮ್ಮಪ್ಪನಿಂದ ನಿನ್ನ ದೂರ ಮಾಡ್ತಾಯಿದ್ರು. ನಿಮ್ಮ ಮನೆಯಲ್ಲಿರೋ ಪರಿಸ್ಥಿತಿನಲ್ಲಿ ಬೇರೆ ಯಾವುದೇ ಹೆಣ್ಮಕ್ಳಾದರೂ ಕೂಡ ಇರ್ತಾ ಇರಲಿಲ್ಲ, ಬಿಟ್ಟೋಡೋಗ್ತಾಯಿದ್ರು ಕಣೋ. ಆದರೆ ಮೀನಾ ಸಿಸ್ಟರ್ ಆಗಿರೋದಕ್ಕೆ ಎಲ್ಲನೂ ಸರಿ ಮಾಡಿಕೊಂಡು ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ ಹೇಳಿ ಖುಷಿಯಾಗಿ ಬದುಕ್ತಾ ಇದ್ದಾರೆ. ಮೊದಲು ನೀನು ಅದನ್ನು ಉಳಿಸ್ಕೊ, ಅದನ್ನು ಬಿಟ್ಟರೆ ನೀನು ಚಿನ್ನದಂಥ ಹೆಂಡ್ತಿನ ಕಳ್ಕೊಂಡು ಬೀದಿಗೆ ಬರಬೇಕಾಗುತ್ತೆ. ತಾಯಿ ಪ್ರೀತಿ ಅಂತೂ ಕಂಡಿಲ್ಲ, ತಾಯಿ ಪ್ರೀತಿ ಥರ ತೋರಿಸ್ತಾ ಇರೋರನ್ನು ಕಳ್ಕೊಬೇಡ ಅಂತ ಹೇಳಿದಾಗ, ಲೋ ಲೋ ನೀನೇನೋ ಬಟ್ಟೆನ ಚಪ್ಪಲಿ ಸುತ್ಕೊಂಡು ಹೊಡಿತಾರೆ ಅನ್ನೋದನ್ನ ಕೇಳಿದ್ದೆ, ಡೈರೆಕ್ಟಾಗಿ ಎಕಡೆ ದಾಂಡೆ ಬಾರಿಸ್ತಾ ಇದೆಯಾ, ಹಾಗೆಲ್ಲ ಮಾತಾಡಬೇಡಪ್ಪ ಅಪಶಕನಗಳನ್ನೆಲ್ಲ, ಹೋಗ್ಲಿ ಬಿಡು ನಾನೇ ಕಾಂಪ್ರಮೈಸ್ ಆಗಿ ಸಾರಿ ಕೇಳ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾನೆ ಸೂರ್ಯ. ಹಾಗೆ ಇವಳು ಇವನು ಕೂಡ ತುಂಬ ಖುಷಿ ಪಡ್ತಾ ಇರ್ತಾನೆ. ಮೀನಾ ಅಡುಗೆ ಎಲ್ಲ ಮಾಡಿ ರುಚಿ ನೋಡ್ತಾ ಇರ್ತಾಳೆ, ತುಂಬ ಚೆನ್ನಾಗಿದೆ ಮೀನಾ, ನಿನ್ನ ಕೈ ರುಚಿ ಅಂತೂ ಸೂಪರಾಗಿದೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾಳೆ. ಅಷ್ಟರಲ್ಲಿ ಸು ಶ್ರುತಿ ಬರ್ತಾಳೆ. ಆಹಾ, ಅಡುಗೆ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತ ಹೇಳಿ ಹಾಗೆ ಸ್ಮೆಲ್ ತಗೋತಾ ಇರ್ತಾಳೆ. ಶಾಂತಿ ಬರ್ತಾಳೆ. ಶ್ರುತಿ ಏನಾಯ್ತಮ್ಮ ಅಂತ ಹೇಳಿದಾಗ ಹತ್ರ ಬರ್ತಾಳೆ. ನೀನೇನು ಸಾಂಬಾರು ಥರ ಪರ್ಫ್ಯೂಮ್ ಹಾಕಿದ್ಯಾ? ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಸಾಂಬಾರು ಥರ ಪರ್ಫ್ಯೂಮ್ ಅಲ್ಲ ಅತ್ತೆ, ಮೀನವ್ರು ಮಾಡಿರೋ ಸಾಂಬಾರು ಎಷ್ಟು ಗಮ್ಮಂತ ಇದೆ, ಮೀನವರೇ ನಾನು ಟೇಸ್ಟ್ ನೋಡ್ಲಾ? ಹಾಂ ನೋಡಿ ಅಂತ ಹೇಳಿದಾಗ ಸೌಟೆ ತೊಗೊಂಡು ಕುಡಿದ್ಬಿಡ್ತಾಳೆ. ಅಯ್ಯೋ ಶ್ರುತಿಯವರೇ, ಸೌಟು ತೊಗೊಂಡೆಲ್ಲ ಕುಡಿಬಾರ್ದು, ಮತ್ತು ಪಾತ್ರೆನ ಕುಡಿಲ್ಲ ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ಹಾಗೆಲ್ಲ ಮಾಡಬಾರ್ದು, ಆ ಥರ ದೊಡ್ಡ ಸ್ಮೆಲ್ ಏನು ಬರ್ತಾಯಿಲ್ಲ ಚೆನ್ನಾಗಿರೋದು, ಆ ಥರ ಕೆಟ್ಟ ಸ್ಮೆಲ್ ಬರ್ತಾಯಿದೆ ಅತ್ತೆ, ನಿಮ್ಮ ಮೂಗೊಳಗಡೆ ರಾತ್ರಿ ಕೆಂಪಿರಿವೆ ಹೋಗಿ ಕೊ ಕಚ್ಚಿರಬೇಕು, ಅದಕ್ಕೆ ನಿಮ್ಗೆ ಏನು ಗೊತ್ತಾಗ್ತಾಯಿಲ್ಲ, if don't mind ಮೀನವರೇ ನಾನು ಇನ್ನೊಂದು ಸ್ವಲ್ಪ ಕುಡಿದ್ಬಿಡ್ಲಾ ಅಂತ ಹೇಳಿದಾಗ ಮತ್ತೆ ತೊಗೊಂಡು ಕುಡಿತಾ ಇರ್ತಾಳೆ. ಇದನ್ನ ನೋಡಿ ಶಾಂತಿ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ, ಮೀನಾನ ಹಾಕ್ತಾ ಇರ್ತಾಳೆ.
ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.